ಖಂಡಿತ ಇದು ಏನಪ್ಪ ಅಂತಂದ್ರೆ, ಕನ್ನಡಿಗರು ನಮ್ಮ ಸ್ವಂತ ಜಾಗದಲ್ಲಿ ನಮ್ಮ ಮನೆಯಲ್ಲೇ ನಾವು ಇಟ್ಕೊಂಡ್ಬಿಟ್ಟು ಜೀವನ ಕಳಿಬೇಕಾದ್ರೆ ಇನ್ನೊಬ್ಬರು ಬಂದು ಸೇರ್ತಾರೆ ಅಂದ್ರೆ ನಮಗೆ ನಮ್ಗೆ ಸ್ವತಂತ್ರ ಇಲ್ಲ ಅಂತಂದ್ರೆ ಇನ್ನೊಬ್ರಿಗೆ ಆಸರೆ ಯಾಕೆ ಕೊಡಬೇಕು? ಇದು ನಮ್ಮ ನೆಲ ಜಲ, ನಾವು ಬೆಳೆದಿರ್ತಕ್ಕಂಥ ಒಂದು ಸ್ಥಳದಲ್ಲಿ ನಮ್ಗೆ ಮಾನ್ಯತೆ ದೊರಲೇಬೇಕು. ಅದು ನಾವು ತಗೋ ಖಂಡಿತ ಅದನ್ನ ಸ್ವೀಕಾರ ಮಾಡಲೇಬೇಕು. ಇನ್ನೊಬ್ಬರು ಬಂದ್ಬಿಟ್ಟು ಅದನ್ನ ಸ್ವೀಕಾರ ಕೊಡ್ಲಿಕ್ಕೆ ಆಸ್ಪದ ಕೊಡಬಾರ್ದು ಎಂಬುದು ಮಹಾ ದೊಡ್ಡ ತಪ್ಪು. ಏನು ವಿರೋಧ ನಡೆದ್ರು ಕೂಡ ನಾನು ಪರವಾಗಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಕನ್ನಡದಲ್ಲಿ ಕರ್ನಾಟಕದವರಿಗೆ ಆದ್ಯತೆ ಮೇರೆಗೆ ಖಂಡಿತ ಅವರಿಗೆ ಎಲ್ಲ ಸವಲತ್ತುಗಳು ಸಿಗ್ತಕ್ಕಂಥ ಒಂದು ಪ್ರಮೇಯ ಬರಲೇಬೇಕೆಂಬುದೇ ನಂದೊಂದು ದೊಡ್ಡದ ಆಸೆ. ನೋಡಿ ಸರ್, ಅವರು ರಾಜಕೀಯ ವ್ಯಕ್ತಿಗಳು ಇವತ್ತು ಮುಂಜಾನೆ ಮಾತಾಡ್ತಾರೆ, ಮಧ್ಯಾಹ್ನ ಮಾತಾಡ್ತಾರೆ. ಅವರು ತಮ್ಮ ಲಾಭದಗೋಸ್ಕರ ಏನೇನೋ ಮಾತಾಡ್ತಾರೆ. ಅದಕ್ಕೆ ನಾವು ಬೆಲೆ ಕೊಡ್ತಕ್ಕಂಥ ಆಸ್ಪದ ಇಲ್ಲ. ನಮ್ಗೆ ಏನ್ ಬೇಕಾಗೈತಿ, ನಮ್ಮ ಮನೆಯಲ್ಲೇ ನಮ್ಮ ಸ್ವತಂತ್ರವಾಗಿ ಬದುಕಲಿಕ್ಕೆ ಜೀವನ ಬೇಕಾಗಿದೆ. ಅದು ನಾವು ಹಕ್ಕದ ನಮಗೆ ಕೇಳ್ತಕ್ಕಂಥದ್ದು, ಅದು ನಾವು ಕೊಡ್ಲೇಬೇಕು.
ಸರ್ಕಾರಕ್ಕೆ ಯಾವುದೇ ಖಾಸಗಿ ಕಂಪನಿಗಳು ಸಪೋರ್ಟ್ ಇದೆ ಅಂತೀರಾ ಸರ್ ನೀವು?
ಕಾಸಿ ನೋಡ್ರಿ, ಸುಮ್ಮನೆ ಅವರು ನಮ್ದು ಕಂಪನಿ ಬೆಳಿಬೇಕೆಂಬುದು ಅವ್ರಿಗೆ ಆಸೆ ಇರ್ತದೆ. ಅವ್ರಿಗೆ ಆಸೆ ಇರ್ಬೇಕು. ನಾವೆಲ್ಲ ನೆಲ ಜಲ ಕೊಟ್ಟಂತೆ ತಾನೇ ಬಂದು ಅವ್ರು ಇರೋ ಜೀವನ ಕಳೆಯೋದು. ಅವ್ರಿಗೆ ನಾವು ಜನ ನೆಲ ಫಲ ಕೊಟ್ಟಿಲ್ಲ ಅಂತ ಅವ್ರು ಬಂದು ಹೆಂಗ್ ಜೀವನ ಕಳೆಯಕ್ಕಾಗುತ್ತೆ ಹೇಳಿ? ಈಗ ನಾವು ಹೋಗಿ ಉತ್ತರ ಕರ್ನಾಟಕದಲ್ಲಿ ನಾವು ಇರ್ತೀವಿ ಅಂತ ಅವ್ರು ನಮ್ಗೆ ಜ ಕೊಟ್ಟಿರ್ತಾರೆ ಅಂತ ನಾವು ಅವ್ರ ಕಂಪ್ನಿ ಬೆಳ್ಸೋಕಂಬ ಉದ್ದೇಶ ನಮಗೂ ಇರುತ್ತೆ. ಅವರು ಕೂಡ ನಮ್ಮ ನಮ್ಮ ಸ್ವ ಸ್ವಜಾತಿಯರು ಅಂತಂದು ಹೇಳ್ತಾ ಇಲ್ಲ ನಾನು, ಸ್ವಸ್ಥಳೀಯರು. ಸ್ಥಳೀಯರಿಗೆ ಮಾತ್ರ ಮೊದಲನೇ ಪ್ರಾಧಾನ್ಯತೆ ಅವರಿಗೆ ಅನ್ವಯ ಆಗ್ಬೇಕೆಂಬುದೇ ನನ್ನೊಂದು ಆಸೆ.
ಅದೇ ಖಾಸಗಿ ಕಂಪನಿಯವರು ಸರ್, ಓನರ್ಗಳು ಇದನ್ನ ಆಗಲ್ಲ ಅಂತ ಹೇಳ್ತಾ ವಿರೋಧ ವಿರೋಧ ಮಾಡ್ತಾ ಇದ್ದಾರೆ. ಅದಕ್ಕೆ ಏನ್ ಅನ್ಸುತ್ತೆ ಸರ್?
ಸರ್, ಪ್ರಪಂಚ ವಿಶಾಲವಾಗಿದೆ. ನಮ್ಮ karnataka ಬೇಕೆಂಬುದು ಏನಿದೆ ನಿಮಗೆ? ಹಾ, ನಾವು ಇಷ್ಟೆಲ್ಲ ಪ್ರಾಧಾನ್ಯತೆ ಕೊಟ್ಕೊಂಡು ನಿಮ್ಮನ್ನು ಬರ ಮಾಡ್ಕೊಂಡು ಒಂದ್ ಹೊತ್ನ್ಯಾಗ ನೀವು ಕೂಡ ನಮ್ಮ ತಕ್ಕಂತೆ ಸ್ಪಂದಿಸ್ತಕ್ಕಂಥದ್ದು ಕೆಲಸ ನಿಮ್ಮದು ಆಗ್ಬೇಕು. ಅದ್ರ ತಕ್ಕಂತೆ ನಿಮ್ಮ ಕಂಪನಿಗೆ ನಾವು ಒಳ್ಳೆ ರೀತಿಯಿಂದ ಒಳ್ಳೆ ಪ್ರತಿಭೆ ತೋರಿಸಿ ಕಂಪನಿ ಮುಂದೆ ಬರ್ತಕ್ಕಂಥದ್ದು ನಾವು ಮಾಡ್ಬೇಕು. ಅಂದಾಗೆ ಮಾತ್ರ ನೀವು ಬೆಳಕ್ಕೆ ಸಾಧ್ಯ, ನಾವು ಬೆಳಕ್ಕೆ ಸಾಧ್ಯ.
ಅವ್ರು ಮಂಡಿಸಿದ್ದು ಒಳ್ಳೇದು, ತಡೆ ಹಿಡಿದಿದ್ದು ತಪ್ಪು.
ಸರ್, ಇದರಿಂದ ಎಷ್ಟೋ ಜನ ಹೇಳ್ತಿದ್ದಾರೆ ಕ- ಕನ್ನಡಿಗರಿಗೂ ಅದರ ಅದರದೇ ಆದಂತ ಕೌಶಲ್ಯಗಳು ಬೇಕು, ಆವಾಗ ಮಾತ್ರ ಅದು ಸಾಧ್ಯ ಅಂತ ಅನ್ನೋದು.
ಹೌದು, ಕನ್ನಡಿಗರಿಗೆ ಕೊಡಲೇಬೇಕು ಮೀಸಲಾತಿ. ಅವರು ಮೀಸಲಾತಿ ಕೊಟ್ಟಿದ್ದು ಸರಿ, ತಡೆ ಹಿಡಿದಿದ್ದು ತಪ್ಪು. ಇವರು ಖಾಸಗಿ ಉದ್ಯೋಗಿಗಳು ಕಂಪ್ನಿಗಳಿಗೆ ಎದುರ್ಕೊಂಡು ಇವರು ತೆಗೆದಾಕಿದ್ದಾರೆ. ಕನ್ನಡಿಗರ ಲಾಭ ಎಲ್ಲ ಆಗುತ್ತೆ ತೆಗೆದ್ಮೇಲೆ? ಇವರು ಕನ್ನಡಿಗರ ಲಾಭ ಆಗುತ್ತೆ, ಕನ್ನಡಿಗರು ಮೀಸಲಾತಿ ಕೊಡಲೇಬೇಕು.
ಕರ್ನಾಟಕದಲ್ಲಿರೋರಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಡಬೇಕು ಅಂತ, ಕನ್ನಡದವ್ರಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಡಬೇಕು, ನಮ್ಮ ಅಭಿಪ್ರಾಯ ಅಷ್ಟೇ.
ಅಂದ್ರೆ ಮೊನ್ನೆ ಸಿದ್ದರಾಮಯ್ಯ ಅವರು ಆ ಆ, ಮಸೂದೆಯನ್ನು ಮಂಡಿಸಿದ್ರು ವಿಧಾನಸಭೆಯಲ್ಲಿ. ಅದೇ ದಿನ ಅದನ್ನ ರದ್ದು ಹಿಡಿದ್ರು, ರದ್ದು ಮಾಡುವಂತ ಮಾಡ್ತೀವಿ ಅಂತ ತಡೆ ಹಿಡಿದ್ರು ಅದನ್ನ.
ಹಾ.
ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ಸರ್?
ಫಸ್ಟ್ ಪ್ರಾಧಾನ್ಯತೆ ನಮ್ಮವ್ರಿಗೆ ಕೊಡಬೇಕು. ಕರ್ನಾಟಕದಲ್ಲಿ ಹುಟ್ಟು ಬೆಳೆದವರಿಗೆ ಫಸ್ಟ್ ಅವರಿಗೆ ಪ್ರಾಧಾನ್ಯತೆ ಕೊಡಬೇಕು.
ಕನ್ನಡಿಗರಿಗೆ ಇದರಿಂದ ಉಪಯೋಗ ಆಗತ್ತ ಅಂತ
ಕನ್ನಡಿಗರಿಗೆ ಉಪಯೋಗ ಆಗಬೇಕು ಅಂತ ನಮ್ಮ ಅಭಿಪ್ರಾಯ.
ಇದನ್ನ ಈ ಮಸೂದೆಯನ್ನ ತ- ಜಾರಿಗೆ ತರ್ಬೇಕಂತ ನೀವು ಅಂತ ಇದ್ದೀರಾ?
ಯಾವುದನ್ನ ಇದನ್ನ ಒಳ್ಳೇದಕ್ಕೆ ಒಳ್ಳೇದಾದ್ರೆ ತರಲಿ, ನಮ್ಮ ಅಭಿಪ್ರಾಯ ಇದೆ.
ಈ ಮೀಸಲಾತಿ
ಒಳ್ಳೇದಾದ್ರೆ ತರಲಿ, ಕನ್ನಡಕ್ಕೆ ಅವಕಾಶ ಸಿಗಲೇಬೇಕು.
ಕನ್ನಡಿಗರಿಗೆ ಅವಕಾಶಗಳು.
ಇದು ಖಂಡಿತ ಸ್ಟಾಪ್ ಆಗಬೇಕು. ಯಾಕಂದ್ರೆ ಎಷ್ಟೋ ಜನ ನಾವು ಕರ್ನಾಟಕದಲ್ಲಿ ನೋಡ್ತೀವಲ್ಲ, ತುಂಬಾ ಜನ ಕೆಲಸ ಇಲ್ಲದೆ ತುಂಬಾ ಜನ ಇದ್ದಾರೆ. ಯಾಕೆ ಬೆಂಗಳೂರು ಸಿಟಿ ಅನ್ನೋದು ಇಡೀ ಇಂಡಿಯಾದಲ್ಲೇ ಟಾಪ್ ಒನ್ ಎಂಪ್ಲಾಯ್ಮೆಂಟ್ ಒದಗಿಸಿಕೊಟ್ಟ ಸ್ಟೇಟ್ ಅಂದ್ರೆ karnataka, ಅದರಲ್ಲೂ ಬೆಂಗಳೂರು. ಬೆಂಗಳೂರಲ್ಲಿ ನೀವು ನೋಡಿದ್ರೆ ಈ ಸಮ್ ಏರಿಯಾದಲ್ಲಿ ನೀವು ಕನ್ನಡಿ ನೋಡಬಹುದು. ನೀವು ಆ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಆ ಕಡೆ ಹೋದ್ರೆ ಕಂಪ್ಲೀಟ್ ಆಗಿ ನಾರ್ತ್ ಇಂಡಿಯನ್ ತುಂಬಿಕೊಂಡಿದ್ದಾರೆ. ಅಲ್ಲಿ ಏನೂ ಒಂದು ಮೀಸಲಾತಿ ಇಲ್ಲ. ನಮ್ಮವರು ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬಿಸ್ನೆಸ್ ಅಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಮೇನ್ ಮೇನ್ ಉದ್ಯೋಗ ಸಿ ಒ ಪೋಸ್ಟ್ ಇರ್ಬೋದು ಅಥವಾ ಮ್ಯಾನೇಜರ್ ಲೆವೆಲ್ ಪೋಸ್ಟ್ ಇರ್ಬೋದು, ಆ ಲೆವೆಲ್ ಎಲ್ಲ ಅವರೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ನಮ್ಮವರಿಗೆ ಮೋಸ ಖಂಡಿತ ಆಗ್ತಾ ಇದೆ. ಇದನ್ನು ಸ್ಟ್ರಾಂಗ್ ಆಗಿ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಬೇಕು. ಅದು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಮಾಡುತ್ತೆ ಖಂಡಿತ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಈ ಬಹುರಾಷ್ಟ್ರೀಯ ಕಂಪನಿಗಳು ಸ್ಟೇಟ್ ಗೌರ್ಮೆಂಟ್ ಗೈಡ್ಲೈನ್ಸ್ ಅನ್ನು ಅನು ಅನುಸರಿಸ್ತಿದೆಯಾ ಅದು ಕ್ವಶನ್ ಆಗಿದೆ. ಯಾಕಂದ್ರೆ ಇವರೆಲ್ಲ ಲಾಬಿಗಳು, ಇವರೆಲ್ಲ ಕಾಲಿಟ್ಟ ನಂತರ ಈ ಸ್ಟೇಟ್ ಗೌರ್ಮೆಂಟ್ ಅವ್ರ ಅಂಡರು, ಇವರೆಲ್ಲ ಮೋಸದಿಂದ ನಡೆಸ್ತಿರೋ ಕಂಪನಿಗಳು. ಖಂಡಿತವಾಗಿ ಸ್ಟೇಟ್ ಗೌರ್ಮೆಂಟ್ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಬೇಕು. ಇದು ಎಷ್ಟು ಮಟ್ಟಿಗೆ ನಿಂತ್ಕೊಳ್ಳುತ್ತೆ ಅದು ನಮ್ ಕ್ವಶನ್ ಆಗಿರುತ್ತೆ.
ನಮ್ಮ ಮುಖ್ಯಮಂತ್ರಿ ಅವರು ಮೊನ್ನೆ ಆ ಮಸೂದೆಯನ್ನು ಮಂಡಿಸಿದ್ರು ಸರ್ ವಿಧಾನಸಭೆಯಲ್ಲಿ.
ಹ್ಮ್ ಹ್ಮ್
ಅದೇ ದಿನ ಅದನ್ನ ತಡೆ ಹಿಡಿದ್ರು.
ಹ್ಮ್ ಸರ್, ಖಂಡಿತ ಪಾಸ್ ಆಗ್ಲಿಕ್ಕೆ ಬಿಡಲ್ಲ.
ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಇದನ್ನ ಶೂರ್ ಆಗಿ ಹೇಳ್ತೀನಿ. ಇವರು ಸ್ಟೇಟ್ ಗೌರ್ಮೆಂಟ್ ಅನ್ನೋದು ಬಹುರಾಷ್ಟ್ರ ಕಂಪನಿಗಳ ಇದರಲ್ಲಿ ಅಧೀನದಲ್ಲಿ ಇದೆ. ಇವರು ಇಂಡಿಪೆಂಡೆಂಟ್ ಆಗಿರಲ್ಲ. ಅವ್ರು ಕೊಡುವ ಟ್ಯಾಕ್ಸ್, ಅವ್ರು ಕೊಡೋ ಫಂಡಿಂಗ್ ಇಂದ ಸ್ಟೇಟ್ ಗೌರ್ಮೆಂಟ್ ನಡೀತಿದೆ. ಇಲ್ಲಿ ಖಂಡಿತ ಬೆಂಗಳೂರು ಅನ್ನುವ ಇದು ಗೌರ್ಮೆಂಟ್ ಅನ್ನೋದು ಬಹುರಾಷ್ಟ್ರೀಯ ಕಂಪನಿಗಳ ಅಂಡರ್ ಅಲ್ಲಿ ವರ್ಕ್ ಮಾಡ್ತಾ ಇದೆ.
ಕನ್ನಡಿಗರಿಗೆ ಇದರಿಂದ ಉಪಯೋಗ ಆಗುತ್ತೆ ಅಂತ?
ಖಂಡಿತ ಈಗ ಮಸೂದೆ ಬರಬೇಕು. ನೀವು ಬೇರೆ ಸ್ಟೇಟಿಗೆ ಹೋಗಿ, ನೀವು ತಮಿಳ್ನಾಡಿಗೆ ಹೋಗಿ, ಆಂಧ್ರದಲ್ಲೂ ಹೋಗಿ, ಬೇರೆ ಸ್ಟೇಟಿಗೆ ನೋಡಿದಾಗ ಅಲ್ಲಿ ಖಂಡಿತ ಲೋಕಲಿಗೆ ಇಂತಿಂತ ಪರ್ಸೆಂಟ್ ಅಂತ ಇರಬೇಕು. ಲೋಕಲ್ ಜೊತೆ ಗೌರ್ಮೆಂಟ್ ನಿಲ್ತದೆ. ನಮ್ಮಲ್ಲೂ ಹಂಗಿಲ್ಲ. ನಾವು ಹೊರಗಿನವ್ರು ಯಾರು ಬಂದಿದ್ದೇವೋ ರತ್ನ ಕಂಬಳಿ ತರ welcome ಮಾಡ್ತೀವಿ. ಎಲ್ಲ ನೋಡಿದ್ರು ಯಾವ ಫ್ಲಾಟ್ ಅಲ್ಲೂ ಹೋಗಿ ನೀವು ಕಂಪ್ಲೀಟ್ ಎಲ್ಲ ಎಲೆಕ್ಟ್ರಾನಿಕ್ ಸಿಟಿ ಅಥವಾ ವೈಟ್ ಫೀಲ್ಡ್ ಕಡೆ ಫ್ಲಾಟ್ ಅಲ್ಲಿ ಹೋದ್ರೆ ನೂರಕ್ಕೆ ನೂರು ಆ, ಉತ್ತರ ಭಾರತದವರೇ ತುಂಬಿಕೊಂಡಿದ್ದಾರೆ. ನಮ್ಮ ದಕ್ಷಿಣ ಕ- ದಕ್ಷಿಣ ಭಾರತದವರು ಅಥವಾ ಕರ್ನಾಟಕದವರು ಇಲ್ವೇ ಇಲ್ಲ. ಮತ್ತು ಯಾವ ಕಂಪ್ನಿ ಹೋದ್ರದ್ದೇ ಇವ್ರದ್ದೇ ಮೆಜಾರಿಟಿ ಇದೆ.
ಸರ್, ಖಾಸಗಿ ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಕೊಡಬೇಕು ಅನ್ನೋದು ಕರೆಕ್ಟ್ ಇರ್ಬೋದು. ಆದರೆ ಅದ್ರ ತಕ್ಕಂತಹ ಸ್ಕಿಲ್ ಲೇಬರ್ ಬೇಕಲ್ಲ, ಆ ಟೆಕ್ನಿಕಲ್ ಲೇಬರ್ಸು, ಟೆಕ್ನಿಕಲ್ ಪರ್ಸನ್ಸ್ ಎಲ್ಲ ಬೇಕು. ಅದ್ರದ್ದು ಕೌಶಲ್ಯ ಅಭಿವೃದ್ಧಿ ಮಾಡಬೇಕು ಸರ್ಕಾರದವರು. ಸುಮ್ಮನೆ ಏನೋ ಒಂದು ನಾಮಕಾವಸ್ಥೆಗೆ ಈ ಥರ ಕನ್ನಡಿಗರಿಗೆ ಬೇಕು ಬೇಕು ಅನ್ನೋದು ಅಷ್ಟೊಂದು ಸರಿ ಇಲ್ಲ ಅಂತ ನನ್ನ ಭಾವನೆ.
ಕನ್ನಡಿಗರಿಗೆ ಜಾಸ್ತಿ ಮೀಸಲಾತಿ ಕೊಡೋದು ಸರಿಯಲ್ಲ ಅಂತ ಇದ್ದಾರೆ ನೀವು.
ಇಲ್ಲ, ಕೊಡಬೇಕು, ಅದಕ್ಕೆ ತಕ್ಕಂಗೆ ಸ್ಕಿಲ್ಡ್ ಲೇಬರ್ ಮಾಡಬೇಕಲ್ಲ ಇವರು. ಸುಮ್ಮನೆ ಏನೋ ಬೋಗಸ್ ಬಂದ್ಬಿಟ್ಟು ಈ ಥರ ಅನೌನ್ಸ್ ಮಾಡಿದ್ರೆ ಹೆಂಗಾಗುತ್ತೆ? ಈಗ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಸ್ಕಿಲ್ಡ್ ಲೇಬರೇ ಇಲ್ಲ. ಅದಕ್ಕೆ ತರಬೇತಿ ತರುವಂಥ ಶಾಲೆಗಳು ಇಲ್ಲ ತರಬೇತಿ ಬರುವಂತಹ ಸಂಸ್ಥೆಗಳನ್ನ ಮಾಡಿ ಕೊಡಬೇಕು. ಸುಮ್ಮನೆ ಕನ್ನಡಿಗರ ಮೀಸಲು ಅಂದ್ರೆ ಎಲ್ಲಿ ಕನ್ನಡಿಗರು ಕೆಲಸ ಮಾಡೋಕೆ ಕೋರ್ಸ್ ಬೇಕಲ್ಲ, ಆ ಕೆಪಾಸಿಟಿ ಬೇಕಲ್ಲ, ಆ ಸ್ಕಿಲ್ ಲೇಬರ್ನ ಇವರು ಡೆವಲಪ್ ಮಾಡಬೇಕು. ಸರ್, ಉಪಯೋಗ ಆಗುತ್ತೆ ಅನ್ನೋದಲ್ಲ, ಏನು ಜಾಬ್ ಇದೆ, ಏನು ಜಾಬ್ ಇಲ್ಲ, ಅದಕ್ಕೆ ಏನು ಸ್ಕಿಲ್ಡ್ ಲೇಬರ್ ಬೇಕು ಅದನ್ನು ತಯಾರು ಮಾಡಬೇಕು ಕನ್ನಡಿಗರಿಗೆ. ಕನ್ನಡಿಗರಿಗೆ ಟ್ರೈನಿಂಗ್ ಕೊಡಬೇಕು. ಅದನ್ನ ಬಿಟ್ಟು ಸುಮ್ಮನೆ ಖಾಸಗಿ ಸಂಸ್ಥೆಗಳ ಮೇಲೆ ನೀವು ಹೋಗ್ಬಿಟ್ಟು ಅಪಾಯಿಂಟ್ ಮಾಡಿ ಅಪಾಯಿಂಟ್ ಮಾಡಿ ಅಂದ್ರೆ ಎಲ್ಲಿ ಮಾಡ್ತಾರೆ? ಅವ್ರಿಗೆ ಸ್ಕಿಲ್ಡ್ ಲೇಬರ್ ಬೇಕಲ್ಲ ಸರ್. ಅವ್ರಿಗೆ ಅಷ್ಟೊಂದು ದೂರದೃಷ್ಟಿ ಇಲ್ಲ ಅನ್ಕೋತೀನಿ. ಅದ್ರ ಬಗ್ಗೆ ತರುವಾಗ ಸಾಧಕ ಬಾಧಕಗಳ ಯೋಚನೆ ಮಾಡಿ ಮಾಡಬೇಕು. ಬಟ್ ಅದನ್ನ ಬಂದ್ ಮಾಡ್ತೀನಿ ಅಂತಂದ್ರೆ ಯಾರು ಮಾಡೋರು? ಸಂಸ್ಥೆಗಳಿಗೆ ಕೇಳಿದಾರಾ?
ಅಲ್ಲಿ ಆ ಸಂಸ್ಥೆಗಳನ್ನ ಕರೆದು ಈ ತರ ಎಲ್ಲ ಮಾಡ್ತೀವಿ, ಸ್ಕಿಲ್ ಲೇಬರ್ ಸಿಗ್ತಾರ ಅಂತ ಕೇಳ್ತಾರ? ಏನೂ ಇಲ್ಲ. ಇವ್ರಿಗೆ ಏನೋ ಉದ್ದೇಶಕ್ಕೆ ಮಾಡ್ತಾರೆ. ಅದು ಅದೊಂದು ಅಷ್ಟೊಂದು ತರಾತುರಿ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಖಾಸಗಿ ಸ್ತಂಭ ಸಂಸ್ಥೆಗಳ ಓನರ್ ಬಗ್ಗೆ ಅವರಿಗೆ ಆಕ್ಚುಲ್ ಪಿಕ್ಚರ್ ಗೊತ್ತಿರ್ತದೆ. ಯಾರ್ಯಾರು ಸ್ಕಿಲ್ ಲೇಬರ್ ಬೇಕು, ಏನೇನು ಬೇಕು ನಮ್ಮ ಸಂಸ್ಥೆಗಳಿಗೆ ಅಂತ, ಅಂತ ವ್ಯಕ್ತಿಗಳು ಅವೈಲೇಬಲ್ ಇಲ್ವಾ ಅಂತ ನೋಡಬೇಕು. ಅಂತಂದ್ರೆ ಟ್ರೈನಿಂಗ್ ಕೊಡೋ ವ್ಯಕ್ತಿಗಳು ಸಿಗ್ಬೇಕಲ್ಲ ಸರ್. ಇದು ಒಂದು ಬಾ ಬರೀ karnataka ಒಂದೇ ಅಲ್ವಲ್ಲ, ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿ ಇರೋದು. ಭಾರತ ಅಂದ್ರೆ ಒಂದು ದೇಶ, ಇಲ್ಲಿ ಎಲ್ಲರೂ ನಮ್ಮವರೇ. ನಿಮ್ಗೆ ನಮಗ್ ಬೇಕು ನಮಗ್ ಬೇಕು ಅಂತ ಅಷ್ಟೊಂದು ಹೇಳೋದು ಸಮಂಜಸ ಅಲ್ಲ. ಬಟ್ ಅವರು ಟ್ರೈನಿಂಗ್ ಕೊಡ್ಬೇಕು, ಟ್ರೈನಿಂಗ್ ಮಾಡಿ ಸಂಸ್ಥೆ ಮಾಡ್ಲಿ ಬಿಡಿ, ಸರ್ಕಾರದವ್ರು ಮಾಡ್ಲಿ, ಯಾವಾಗ ಇಲ್ಲೇ ಕನ್ನಡಿಗರು ಕೊಡ್ಬೋದು ಅಂತ ಹೇಳ್ಬೋದು.
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ನಿಮ್ಮ ಹೆಸರು ಸರ್?
ವೀರೇಶ್ ಹಿರೇಮಠ ಅಂತ.
ಸರ್, ಇವಾಗ ರಾಜ್ಯದಲ್ಲಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಆ, ವಾದ ವಿವಾದ ನಡೀತಾ ಇದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಕನ್ನಡಿಗರ ಬಗ್ಗೆ ಮೀಸಲಾತಿ ಕೊಡೋದು ಉತ್ತಮ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದು ಬೇರೆ ಅದಕ್ಕೆ ಇಫೆಕ್ಟ್ ಆಗಬಾರ್ದು. ಎಲ್ಲರಿಗೂ ಮೀಸಲಾತಿ ಇರಬೇಕು, ಬಟ್ ಕನ್ನಡಿಗೆ ಪ್ರಾಧಾನ್ಯ ಕೊಡಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. But it should not effect the regular business. ಅದೇ ಅದನ್ನೇ ಒಂದು ಮುದ್ದ ಹಿಡ್ಕೊಂಡು ಆ, ಅದನ್ನ ವಿರೋಧ ಮಾಡೋದು ಸರಿಯಲ್ಲ ಅಂತ ನಾನು ಹೇಳ್ತೀನಿ ಸರ್. ಅದು ತಡೆ ಹಿಡಿದು ಹಿಡಿಯೋದೇ ಕರೆಕ್ಟ್. ಅದರದ್ದು ಸಾಧ್ಯ ಸಾಧ್ಯತೆ ನೋಡ್ಲಾರ್ದೆ ಸುಮ್ಮ ಸುಮ್ಮನೆ ಅನೌನ್ಸ್ಮೆಂಟ್ ಮಾಡಿ ಮಾಡಿದರೆ ಅದರಿಂದ ಆಗೋ ಇಫೆಕ್ಟು, ಅದರಿಂದ I T ಕಂಪ್ನಿಗೆ ಬೇರೆ ರಾಜ್ಯದಿಂದ ತುಂಬ ಜನ ಅದಾರೆ ಇಲ್ಲಿ, ಅದ್ರ ಮೇಲೆ ಡಿಪೆಂಡು. ಅದರಿಂದ ಆಗೋ ಇಫೆಕ್ಟ್ ನೋಡಿ ತೆಗೆದಿದ್ದು ಕರೆ, ಅದು ಹಿಂತಗೊಂಡಿದ್ದು ಕರೆಕ್ಟ್ ಇದೆ. ಅದರಲ್ಲಿ ಮಾಡಿ ಮಂಡಿಸಬೇಕಿತ್ತು, ಅರ್ಜೆಂಟಲ್ಲಿ ಮಾಡಿದಾರೆ ಅನ್ಸುತ್ತೆ.
ಬಟ್ ಅದ್ರ
ಅದ್ರ ಬಗ್ಗೆ ಗೊತ್ತಿಲ್ಲ, ತಡೆ ಅಷ್ಟೇ.
ಮಾಡಿ ತಡೆ ಹಿಡಿದ್ರು.
ಅಂದ್ರೆ ನಿಮ್ ಪ್ರಕಾರ ಮ- ಮಂಡಿ ಇದು ಮ- ತಡೆ ಹಿಡಿದಿರೋದು ಒಳ್ಳೇದಂತೀರಾ ಸರ್?
ಸಾಧ್ಯ ಸಾಧ್ಯತೆ ನೋಡಿ ತಡೆ ಹಿಡಿದದ್ದು ಒಳ್ಳೆಯದು. ಅದ್ರ ಪ್ರಕಾರ ಸಾಧಕ ಬಾಧಕ ನೋಡಿ ಅದನ್ನ ಅಪ್ಲೈ ಮಾಡೋದು ಕರೆಕ್ಟ್ ಅಂತ ಅನ್ಸುತ್ತೆ.